ಸ್ನೇಹಿತರ ನಮಸ್ಕಾರ. ಈ ಇತ್ತೀಚೆಗೆ ಧಾರಾವಾಹಿಗಳ ನಿರ್ದೇಶಕರು ಅಥವಾ ಕಥೆಯನ್ನು ಬರೆಯುವಂಥವ್ರು ತಮಗಿಷ್ಟ ಬಂದಂಗೆ ಕಥೆಯನ್ನು ಬದಲಾಯಿಸ್ತಿರುವಂಥದ್ದು ಮತ್ತು ಚೆನ್ನಾಗಿ ಸಾಕ್ತಿದ್ದಂತಹ ಧಾರಾವಾಹಿ ಹಳ್ಳ ಹತ್ತೋಕೆ ಅಥವಾ ಹಳಿ ತಪ್ಪೋದಕ್ಕೆ ಕಾರಣ ಆಗೋದು ಈ ಕಥೆಗಳೇ ಅನ್ನೋದನ್ನು ಸಾರಿ ಸಾರಿ ಸಾಕಷ್ಟು ಸಲ ಹೇಳಲಾಗಿದೆ. ಅದೇ ರೀತಿ ಈಗ ಮತ್ತೊಂದು ಧಾರಾವಾಹಿಯ ಅಸಲಿ ಕಥೆಯು ಕೂಡ ಹೊರಗಡೆ ಬಿದ್ದಿದೆ. ಅಸಲಿಗೆ ಇದು ಟಾಪ್ ಸೀರಿಯಲ್ಗಳು, ಟಾಪ್ 3 ಪೊಸಿಷನ್ನಲ್ಲಿರುವಂಥ ಸೀರಿಯಲ್ನಲ್ಲಿ ಇದು ಕೂಡ ಒಂದು. ಆದರೆ ಈ ಟಾಪ್ 3ಯಲ್ಲಿರುವಂತಹ ಈ ಸೀರಿಯಲ್ನ ಕಥೆಯ ಬಗ್ಗೆ ಅಥವಾ ಈ ಸೀರಿಯಲ್ ಸಾಕ್ತಿರುವಂತಹ ರೀತಿ ನೀತಿಯ ಬಗ್ಗೆ ಮತ್ತು ಅದರಲ್ಲಿ ಆಗ್ತಿರುವಂಥ ಬದಲಾವಣೆಯ ಬಗ್ಗೆ ಸ್ವತಃ ಅದೇ ಸೀರಿಯಲ್ನಲ್ಲಿ ನಟಿಸ್ತಿರುವಂಥ ಹಿರಿಯ ಕಲಾವಿದೆ ಒಂದು ಅಪಸ್ವರವನ್ನು ಎತ್ತಿದ್ದಾರೆ, ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂಥ ಜನಪ್ರಿಯ ಧಾರಾವಾಹಿ Lakshmi Nivasa ಧಾರಾವಾಹಿ. ಈ Lakshmi Nivasa ಧಾರಾವಾಹಿ ಸಾಕಷ್ಟು ಜನರನ್ನು ಈಗಾಗಲೇ ಸೆಳೆದಿದೆ. ಎಲ್ಲ ವಯೋಮಾನದವರನ್ನು ಮತ್ತು ಯಾವುದೇ ರೀತಿಯಾಗಿ ಈ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ನೋಡುವಂಥ, ಇಷ್ಟಪಟ್ಟು ನೋಡುವಂಥ ಒಂದು ಕೌಟುಂಬಿಕವಾದಂತಹ ಧಾರಾವಾಹಿ, ಅಷ್ಟು ವಿಶೇಷವಾಗಿರುವಂತಹ ಧಾರಾವಾಹಿ. ವೀಕ್ಷಕರು ಈ ಸೀರಿಯಲನ್ನು ತುಂಬ ಅಚ್ಚುಮೆಚ್ಚು ಅಂತ ಹೇಳ್ಬಿಟ್ಟು ಹಚ್ಕೊಂಡಿದ್ದಾರೆ. 4-5 ಟ್ರ್ಯಾಕ್ಗಳಲ್ಲಿ ಸಾಗುವಂಥ ಈ ಧಾರಾವಾಹಿ ಜನರನ್ನ ಸೆಳೆದಿರೋದಂತೂ ಸತ್ಯ. ಆದರೆ ಈಗ ವಿವಾದಕ್ಕೆ ಇದೇ ಸೀರಿಯಲ್ ಸಿಲುಕಿಕೊಂಡಿದೆ. ಆಗಾಗ ವಿವಾದಕ್ಕೆ ಸಿಲುಕಿಕೊಳ್ತಾನೆ ಇರ್ತದೆ. ಇತ್ತೀಚೆಗೆ ನಿರ್ಮಾಪಕರು ಬದಲಾಗಿದ್ದರು, ಹಣಕಾಸಿನ ಸಮಸ್ಯೆ ಮಾಡಿಕೊಂಡು ವಿವಾದಕ್ಕೆ ಸಿಕ್ಕಾಕೊಂಡಿತ್ತು ಇದೇ ಧಾರಾವಾಹಿ ಟೀಮ್. ಆದ್ರೀಗ ಮತ್ತೊಂದು ಅಸಮಾಧಾನವೂ ಕೂಡ ಹೊರಗಡೆ ಬಿದ್ದಿದೆ. ಅದೇನು ಅಂತ ಹೇಳಿದ್ರೆ ಕಥೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೌದು, ಈಗ ಕಥೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ನಟಿಯೊಬ್ಬರು ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಅವರ ಅಸಮಾಧಾನ ಏನು, ಏನಾಗ್ತಿದೆ ಸೀರಿಯಲ್ ತಂಡದಲ್ಲಿ, ಎಲ್ಲವನ್ನೂ ಕೂಡ ಇಡ್ತಾ ಹೋಗ್ತೀನಿ ನಿಮ್ಮ ಮುಂದೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Lakshmi Nivasa ಧಾರಾವಾಹಿಯನ್ನ ನಟ ಸತ್ಯ ಹಾಗೂ ಅವರ ಪತ್ನಿ ನಿರ್ಮಲಾ ನಿರ್ಮಾಣ ಮಾಡ್ತಾ ಇದ್ರು. ಆದರೆ ಧಾರಾವಾಹಿಯ ಬಜೆಟ್ ಅನ್ನ ಮ್ಯಾನೇಜ್ ಮಾಡೋದಕ್ಕೆ ಆಗದೆ ಸಂಕಷ್ಟದಲ್ಲಿ ಸಿಲುಕಿದ್ರು. ಹೀಗಾಗಿ ಇತ್ತೀಚೆಗೆ ಈ ನಿರ್ಮಾಪಕರು ಕೂಡ ಬದಲಾಗಿದ್ರು. ಹಲವು ಕಲಾವಿದರಿಗೆ, ಕೆಲವು ಕಲಾವಿದರಿಗೆ, ತಂತ್ರಜ್ಞರಿಗೆ ಹಣವನ್ನು ಕೂಡ ನೀಡಿರಲಿಲ್ಲ. ಹೀಗಾಗಿ ಕೆಲ ಕಲಾವಿದರು ಧಾರಾವಾಹಿಯನ್ನೇ ಬಿಟ್ಟು ಹೊರಗಡೆ ಬಂದಿದ್ರು. ಬಳಿಕ ಜೀ ಕನ್ನಡ ನಿರ್ಮಾಪಕರನ್ನೇ ಬದಲಾವಣೆ ಮಾಡಿ ಹೊಸಬರನ್ನ ಕರ್ಕೊಂಡು ಬಂದಿತ್ತು. ಅಲ್ಲಿಗೆ ನಿರ್ಮಾಪಕರ ವಿಚಾರದಲ್ಲಿ ಇದ್ದಂಥ ಗೊಂದಲ ಕ್ಲಿಯರ್ ಆಯಿತು. ಆದರೆ ಸೀರಿಯಲ್ನ ಕತೆಗೆ ಸಂಬಂಧಪಟ್ಟಂತೆ ಅಥವಾ ಸೀರಿಯಲ್ ಜನರನ್ನ ಸೆಳೀತಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಹಿಂದೆ ಬಿದ್ದಿರಲಿಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಅಸಮಾಧಾನ ಹೊರಗಡೆ ಬಂದಿದೆ. ಈಗ ಮತ್ತೊಬ್ಬ ನಟಿ, ಅದು ಕೂಡ ಹಿರಿಯ ನಟಿಯವರು ಧಾರಾವಾಹಿಯ ವಿರುದ್ಧ ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಸೀರಿಯಲ್ ಆರಂಭ ಆಗೋದಕ್ಕೂ ಮುನ್ನ Anjali ಅವರಿಗೆ ಹೇಳಿದಂಥ ಕಥೆನೇ ಬೇರೆ, ಆದರೆ ನಂತರದ ದಿನಗಳಲ್ಲಿ ಅದು ಬೇರೆಯದೇ ದಾರಿಯನ್ನು ಹಿಡಿದಿದೆ ಅಂತ ಹೇಳ್ಬಿಟ್ಟು ಬೇಸರವನ್ನು ಹೊರಗಡೆ ಹಾಕಿದ್ದಾರೆ. ಹಿರಿಯ ನಟಿ ಕೊಟ್ಟಂತ ಈ ಹೇಳಿಕೆ ಈಗ ಧಾರಾವಾಹಿ ವಲಯದಲ್ಲಿ ಅಥವಾ ಈ ಓವರಾಲ್ ಸೀರಿಯಲ್ ಫೀಲ್ಡ್ನಲ್ಲೇ ಸಂಚಲನವನ್ನು ಸೃಷ್ಟಿಸಿದೆ. ಜೊತೆಗೆ ಚಾನಲ್ನಲ್ಲೂ ಕೂಡ ಭಾರಿ ಚರ್ಚೆ ಆಗುವುದಕ್ಕೆ ಶುರುವಾಗಿದೆ.
ಅಂಜಲಿ ಸುಧಾಕರ್ ಅವರು ಕಿರುತೆರೆಯಲ್ಲಿ ಮೋಡಿ ಮಾಡ್ತಾ ಇರುವಂತಹ ಹಿರಿಯ ನಟಿ. ಈಗಾಗಲೇ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ಪ್ರಬುದ್ಧ ಕಲಾವಿದೆ. ರಾಮಾಚಾರಿ, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಒಟ್ಟಿಗೆ ನಟಿಸ್ತಾ ಇರುವಂಥ ನಟಿಯೂ ಕೂಡ ಹೌದು. ಇತ್ತೀಚೆಗೆ ಕೊಟ್ಟಂಥ ಒಂದು ಸಂದರ್ಶನದಲ್ಲಿ ಈಕೆ ಬಹಿರಂಗವಾಗಿ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅವರ ಪಾತ್ರವನ್ನು ಬಿಂಬಿಸ್ತಿರೋದಕ್ಕೆ ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ನನಗೆ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಕತೆ ಬೇರೆಯೇ ಹೇಳಿದರು. ಆರಂಭದಲ್ಲಿ ಮೊದಲ ಕಥೆಯನ್ನು ಈ ಮಟ್ಟಕ್ಕೆ ಹೇಳಿರಲಿಲ್ಲ. ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಕಲಾವಿದರನ್ನು ಕರೆದುಕೊಳ್ಳುವಾಗ ಅವರ ಪಾತ್ರವನ್ನು ಹೇಳಿಬಿಡಿ, ಅವ್ರಿಗೆ ಇಷ್ಟ ಆದರೆ ಒಪ್ಪಿಕೊಳ್ತಾರೆ, ಇಲ್ಲವಾದರೆ ಒಪ್ಪಿಕೊಳ್ಳೋದಿಲ್ಲ. ನೀವು ಕತೆ ಹೇಳಿದಾಗ ನಾನು ಆಯ್ಕೆ ಮಾಡಿಕೊಳ್ತೇನೆ, ಇಲ್ಲದೆ ಹೋದರೆ ಒಪ್ಪಿಕೊಳ್ಳಲ್ಲ. ನನಗೆ ನಿರ್ಮಲಾ ಮೇಡಮ್ ಕಥೆಯನ್ನು ಬೇರೆ ರೀತಿ ಹೇಳಿದರು. ದಿನ ಹೋಗ್ತಾ ಹೋಗ್ತಾ ಈ ಪ್ರೊಡ್ಯೂಸರ್ ಪೇಮೆಂಟ್ ಸಮಸ್ಯೆ, ಜಗಳ ಮಧ್ಯೆ ಆರ್ಟಿಸ್ಟ್ಗಳು ಬಂದಿಲ್ಲ ಅಂದರೆ ಆ ಕಥೆಯನ್ನೇ ಎಳ್ಕೊಂಡು ಹೋಗ್ತದು ಮಾಡ್ತಾಯಿದ್ರು. ಏನಾಗಿದೆ ಅಂದರೆ, ಕಲಾವಿದರು ಸಿಕ್ಕಿಲ್ಲ ಅಂದರೆ ಯಾರು ಇರ್ತಾರೋ ಅವರ ಮೇಲೇ ಒಂದು ಕಥೆಯನ್ನು, ಅದು ಇನ್ನೊಂದು ಪಾತ್ರಕ್ಕೆ ಏಟು ಬೀಳ್ತದೆ ಅನ್ನುವಂಥ ಮಿನಿಮಮ್ ಕಾಮನ್ ಸೆನ್ಸ್ ಅವರಿಗೆ ಇರೋದಿಲ್ಲ. ಆಗ ಅವಮಾನ ಆಗ್ತದೆ, ಆ ಪಾತ್ರವನ್ನು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನು ಯೋಚನೆ ಕೂಡ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಟಿ Anjali ಅವರು ಬೇಸರವನ್ನು ಹೊರಗಡೆ ಹಾಕ್ತಾರೆ. ಇಷ್ಟಕ್ಕೆ ಸುಮ್ಮನಾಗದಂಥ Anjali ಈ ಧಾರಾವಾಹಿಯಲ್ಲಿ ನೆಗೆಟಿವ್ ಆಗಿ ತೋರಿಸ್ತಿರೋದ್ರಿಂದ Anjali ಗೆ ಸಮಸ್ಯೆಗಳಾಗಿವೆಂತೆ. ಹೀಗಾಗಿ ಸಾಕಷ್ಟು ಬಾರಿ ವಾದ ವಿವಾದಗಳು ಕೂಡ ನಡೆದಿದ್ದಾವಂತೆ. ಪ್ರತಿ ಸಾರಿನೂ ಕೂಡ ನಮ್ಮ ಮತ್ತು ಅವರ ನಡುವೆ ವಾದ ವಿವಾದಗಳು ನಡೀತಾನೆ ಇರ್ತವೆ. ನಾನು ಪ್ರತಿ ಬಾರಿ ನಿರ್ದೇಶಕರಿಗೆ ಹೋಗಿ ಕಾರಣ ಏನು ಅಂತೇಳಿ ಕೇಳ್ತೇನೆ. ರೇಣುಕ ಮಗನನ್ನು ತುಂಬಾನೇ ಪ್ರೀತಿ ಮಾಡ್ತಾ ಇದ್ಲು. ಅವನಿಗೆ ದೊಡ್ಡವಳನ್ನ ಹೋಗಿ ಮದುವೆ ಆದ ಅನ್ನುವಂಥ ಕೋಪ ಇರುತ್ತೆ. ಈಗೇನು ಕಾರಣವಿದೆ? ನೀವು ಸುಮ್ಮನೆ ಒಂದು ಪಾತ್ರ ಬರಲಿಲ್ಲ ಅನ್ನುವಂಥ ಕಾರಣಕ್ಕೆ ಇನ್ನೊಂದು ಪಾತ್ರವನ್ನು ಕೊಲ್ತಾ ಇದ್ದೀರಾ, ಕಲಾವಿದರಿಗೆ ಹಾಗೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಟಿ Anjali ಬಹಿರಂಗವಾಗಿ ಸೀರಿಯಲ್ ಟೀಮ್ನ ವಿರುದ್ಧ ಅಸಮಾಧಾನವನ್ನು ಹೊರಗಡೆ ಹಾಕ್ತಾರೆ. ಇನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ Anjali ತಮ್ಮ ಪಾತ್ರದ ಬಗ್ಗೆ ಜೀ ಕನ್ನಡದವರ ಜೊತೆಗೂ ಕೂಡ ಚರ್ಚೆಯನ್ನು ಮಾಡಿದ್ದಾರೆ. ವಾಹಿನಿ ಕೂಡ ಎಲ್ಲವನ್ನೂ ಕೂಡ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ, ಬಟ್ ಯಾವುದನ್ನು ಕೂಡ ಸರಿ ಮಾಡಿಲ್ಲ ಇನ್ನು ಅಂತೇಳಿ ತಮ್ಮ ಬೇಸರವನ್ನು ಹೊರಗಡೆ ಹಾಕಿದಂಥ Anjali ಎಲ್ಲೋ ಒಂದು ಕಡೆ ಪದೇ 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 ಇದೇ ತಪ್ಪನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಯಾವುದೇ ಸೀರಿಯಲ್ಗಳಾಗಲಿ ಕಲಾವಿದರಿಗೆ ಏನು ಪಾತ್ರವನ್ನು ಹೇಳಿರ್ತೀರ ಆ ಪಾತ್ರಗಳನ್ನು ಮಾಡಬೇಕು. ಜೊತೆಗೆ ಪಾತ್ರದ ಬದಲಾವಣೆ ಆಗುತ್ತೆ ಅನ್ನೋದನ್ನು ಕೂಡ ಮುಂಚೆನೇ ಹೇಳಿರಬೇಕು. ಈಗ ಪಾತ್ರ ಒಂದು ಯಾವುದೋ ಒಂದು ಪಾತ್ರ, ಈಗ ಇವ್ರದೇ ಅಂತಲ್ಲ, ಯಾವುದೋ ಒಂದು ಪಾತ್ರ ಸಾಕ್ತಾ ಇರುತ್ತೆ. ಆ ಪಾತ್ರಕ್ಕೆ ಮತ್ತೊಂದಷ್ಟು ಉಪಪಾತ್ರಗಳು ಸೃಷ್ಟಿ ಆಗ್ತಾ ಎಲ್ಲೋ ಒಂದು ಕಡೆ ಪ್ರಮುಖವಾದಂಥ ಪಾತ್ರಧಾರಿಯೇ ಸೈಡ್ಲೈನ್ ಆದಾಗ ಇಂತಹ ಬೇಸರದ ಮಾತುಗಳು ಬರೋದಂತೂ ಸಹಜ. ಹೌದು, ಇಲ್ಲೂ ಕೂಡ ಹಾಗೆ ಆಗಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನಟಿ Anjali ಅವರ ಪಾತ್ರಕ್ಕೂ ಕೂಡ ಇದೇ ರೀತಿಯಾದಂಥ ಅವಮಾನ ಆಗ್ತಾ ಇದೆ. ಬೇರೆಯವರು ಬರೋದ್ರಿಂದ ಅಥವಾ ಇದ್ದವರು ಬಾರದೇ ಇರೋದ್ರಿಂದ ಕಥೆಯನ್ನು ಬದಲಾವಣೆ ಮಾಡಿದ್ರೆ ಅದು ನೇರವಾಗಿ ಇದ್ದಂತಹ ಕಲಾವಿದರಿಗೆ, ಅದು ಸಾಕಷ್ಟು ಸಮಯದಿಂದ ನಟಿಸ್ತಿರುವಂಥ ಕಲಾವಿದರಿಗೆ ಅವಮಾನ ಮಾಡ್ದಂಗೆ ಆಗ್ತದೆ. ಜೊತೆಗೆ ಅವ್ರಿಗೂ ಕೂಡ ಒಂದು ರೀತಿ ಇರಿಸು ಮುರುಸು, ಏನಿದು ಅಂತೇಳಿ ಅರ್ಥ ಆಗೋದಿಲ್ಲ, ಸರಿ ಹೋಗೋದಿಲ್ಲ. ಹಾಗಾಗಿ ಏನೇನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿಕೊಂಡು ಕಂಪ್ಲೀಟಾಗಿ ಸೀರಿಯಲ್ಲೇ ಹಾಳಾಗೋದಕ್ಕಿಂತ ಕರೆಕ್ಟಾಗಿ ಒಂದನ್ನು ದಡ ಸೇರಿಸುವಂಥ ಕೆಲಸವನ್ನು ಮಾಡಿ, ಇಲ್ಲವಂತ ಆದರೆ ವೈಂಡಪ್ ಮಾಡಿಬಿಡಿ ಅನ್ನುವಂಥ ಸಲಹೆಯನ್ನು ಖಾರವಾಗಿ ಕೊಟ್ಟಿದ್ದಾರೆ.
ಇನ್ನು ಇಲ್ಲಿ ಪ್ರಮುಖವಾಗಿ ಯಾರೇ ಬಂದರು ಯಾರೇ ಹೋದರು, ನಿರ್ಮಾಪಕರು ಯಾರೇ ಬಂದರು ಯಾರೇ ಹೋದರೂ ಕಥೆಯೇ ಮಾತ್ರ ಒಂದು ಗಟ್ಟಿತನ ಇರಬೇಕು. ಕತೆ ಎಲ್ಲೂ ಕೂಡ ಬದಲಾಗಬಾರ್ದು. ಕತೆ ಯಾವಾಗ ಬದಲಾಗ್ತಾ ಹೋಗುತ್ತೋ ಆವಾಗ ಇಂಥ ಸಮಸ್ಯೆಗಳು ಎದುರಾಗ್ತವೆ. ಕಲಾವಿದರಿಗೂ ಕೂಡ ಗೊಂದಲಗಳು ಸೃಷ್ಟಿಯಾಗ್ತವೆ. ಕಲಾವಿದರು ಕೂಡ ನಟಿಸುವಂಥ ಪಾತ್ರದ ಬಗ್ಗೆ ಒಂದು ಇಮ್ಯಾಜಿನೇಷನ್ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್, ಈ ಪಾತ್ರ ಹೀಗೆ ಹೋಗಬೇಕು ಅಂತೇಳಿ ಸಡನ್ ಆಗಿಲ್ಲ ಈ ಪಾತ್ರ ಈ ರೀತಿಯೇ ಹೋಗಬೇಕು ಅಂತೇಳಿ ಒತ್ತಡವನ್ನು ಹೇರಿದ್ರೆ ಅದರ ಮೇಲೆ ಕಂಪ್ಲೀಟ್ ಆದಂಥ ಇಂಪ್ಯಾಕ್ಟ್ ಬೀಳ್ತದೆ, ಆ ಪಾತ್ರದ ಕ್ವಾಲಿಟಿ ಸತ್ತೋಗ್ತದೆ. ಹಾಗೆ ಆಗಬಾರ್ದು ಅಂತ ಹೇಳಿದ್ರೆ Lakshmi Nivasa ಟೀಮ್ ಇದಕ್ಕೆ ಬದಲಾವಣೆಯನ್ನು ತರೋದು ಒಳ್ಳೆಯದು, ಇಲ್ಲವಾದರೆ ವೈಂಡ್ ಅಪ್ ಮಾಡಿಬಿಡೋದು ಒಳ್ಳೆಯದು ಅನ್ನೋದು ಕೆಲವರ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ Lakshmi Nivasa ಧಾರಾವಾಹಿಯ ಇಡೀ ತಂಡದ ಬಗ್ಗೆ ಮತ್ತು ಕತೆ ಹೋಗ್ತಿರುವಂಥ ರೀತಿಯ ಬಗ್ಗೆ ಓವರಾಲ್ ಆಗಿ ನಿಮ್ಮ ಅಭಿಪ್ರಾಯ ಏನು? ಬೇರೆ ಬೇರೆ ಧಾರಾವಾಹಿಯಲ್ಲೂ ಕೂಡ ಇದೇ ರೀತಿ ಆಗ್ತಿದೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.